ಮೊದಲ ಪ್ರಶ್ನೆ ಬಂದು, ಭಾರತದಲ್ಲಿ ಕರಾವಳಿ ಪ್ರದೇಶ ಹೊಂದಿರುವ ರಾಜ್ಯಗಳ ಸಂಖ್ಯೆ ಎಷ್ಟು? ಮೊದಲ ಆಪ್ಷನ್ಸ್ ಎ ಬಂದು ಏಳು, ಆಪ್ಷನ್ಸ್ ಬಿ ಬಂದು ಐದು, ಆಪ್ಷನ್ ಸಿ ಬಂದು ಹನ್ನೊಂದು, ಆಪ್ಷನ್ಸ್ ಡಿ ಬಂದು ಒಂಬತ್ತು. ನಾನು ನಿಮಗೆ ಹತ್ತು ಸೆಕೆಂಡ್ ಟೈಮ್ ಕೊಡುತ್ತೇನೆ. ಸರಿಯಾದ ಉತ್ತರ ಡಿ ಒಂಬತ್ತು. ನೆಕ್ಸ್ಟ್ ಪ್ರಶ್ನೆ ಬಂದು, ಕರ್ನಾಟಕದಲ್ಲಿ ಮೊದಲು ಸೂರ್ಯ ಉದಯಿಸುವ ಸ್ಥಳ ಯಾವುದು? ಮೊದಲ ಆಪ್ಷನ್ಸ್ ಎ ಬಂದು ಕೋಲಾರದ ಮುಳಬಾಗಿಲು, ಆಪ್ಷನ್ಸ್ ಬಿ ಬಂದು ಚಾಮರಾಜನಗರದ ಗುಂಡಲ್, ಆಪ್ಷನ್ ಸಿ ಬಂದು ಬೀದರ್ ಮುಖೇಡ್, ಆಪ್ಷನ್ಸ್ ಡಿ ಬಂದು ಆಗುಂಬೆ. ನಾನು ನಿಮಗೆ ಹತ್ತು ಸೆಕೆಂಡ್ ಟೈಮ್ ಕೊಡ್ತೀನಿ, ಸರಿಯಾದ ಉತ್ತರ ಹೇಳಿ. ಸರಿಯಾದ ಉತ್ತರ ಕೋಲಾರದ ಮುಳಬಾಗಿಲು. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಕಡಿಮೆ ಅರಣ್ಯ ಹೊಂದಿರುವ ಜಿಲ್ಲೆ ಯಾವುದು? ಮೊದಲ options A Raichur, B options Vijayapura, C options Mysuru, D options Udupi. ನಾನು ನಿಮಗೆ ಹತ್ತು ಸೆಕೆಂಡ್ ಟೈಮನ್ನು ನೀಡುತ್ತೇನೆ, ಸರಿಯಾದ ಉತ್ತರ ನೀವು ಹೇಳಿ. ಸರಿಯಾದ ಉತ್ತರ ಬಿ ವಿಜಯಪುರ್. ನೆಕ್ಸ್ಟ್ ಪ್ರಶ್ನೆ ಬಂದು, ಯಾವ ಮೋಡಗಳನ್ನು ಕುದುರೆ ಬಾಲದ ಮೋಡಗಳು ಎಂದು ಕರೆಯುತ್ತಾರೆ? ಮೊದಲ ಆಪ್ಷನ್ಸ್ ಎ ಬಂದು ಪದರು ಮೋಡಗಳು, ಆಪ್ಷನ್ಸ್ ಬಿ ಬಂದು ರಾಶಿಯ ಮೋಡಗಳು, ಆಪ್ಷನ್ ಸಿ ಬಂದು ನಿಂಬುಸ್ ಮೋಡಗಳು, ಆಪ್ಷನ್ಸ್ ಡಿ ಬಂದು ಹಿಮಕಣ ಮೋಡಗಳು. ನಾನು ನಿಮಗೆ ಹತ್ತು ಸೆಕೆಂಡ್ ಟೈಮ್ ಕೊಡ್ತೇನೆ, ಸರಿಯಾದ ಉತ್ತರ ಹೇಳಿ. ಸರಿಯಾದ ಉತ್ತರ ಡಿ ಹಿಮಕಣ ಮೋಡಗಳು. ನೆಕ್ಸ್ಟ್ ಪ್ರಶ್ನೆ ಬಂದು, ಇದನ್ನು ವೇದಕಾಲದಲ್ಲಿ ಸಿಂಧೂ ಸಾಗರವೆಂದು ಕರೆಯುತ್ತಿದ್ದರು. ಆಪ್ಷನ್ಸ್ ಎ ಬಂದು ಪರ್ಯಾಯ ದ್ವೀಪ, ಆಪ್ಷನ್ಸ್ ಬಿ ಬಂದು ಬಂಗಾಳ ಕೊಲ್ಲಿ, ಆಪ್ಷನ್ ಸಿ ಬಂದು ಹಿಂದೂ ಮಹಾಸಾಗರ, ಆಪ್ಷನ್ಸ್ ಡಿ ಬಂದು ಅರಬ್ಬಿ ಸಮುದ್ರ. ನಿಮಗೆ ನಾನು ಹತ್ತು ಸೆಕೆಂಡ್ ಟೈಮ್ ಕೊಡ್ತೀನಿ, ಸರಿಯಾದ ಉತ್ತರ ಹೇಳಿ.
ಸರಿಯಾದ ಉತ್ತರ ಡಿ ಅರಬ್ಬಿ ಸಮುದ್ರ. ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ.